ಸಹೋದರಿ ಸೌಜನ್ಯಳಾ ಮನದಾಳದ mathu😞 ಯಾಕೆ ಬೇಕಿತ್ತು ನನಗೆ ಈ ಹೆಣ್ಣು ಜನ್ಮ? ಹೆಣ್ಣಲ್ಲದೆ ನಾ ಗಂಡಾಗಿದ್ದರೆ ಈ ಕ್ರೂರ ಸಾವು ನನಗೆ ದೊರೆಯುತ್ತಿತ್ತೇ? ದೊರೆಯುತ್ತಿತ್ತೇ? ನನ್ನಂಥ ಅದೆಷ್ಟೋ ನೊಂದ ಹೆಣ್ಣು ಮಕ್ಕಳ ಕೊರಗಿದು, ಕೂಗಿದು, ನೋವಿದು. ಎಲ್ಲವೂ ವಿಧಿ ಬರಹವಾಗಿದ್ದರೆ ಯಾಕೆ ಯಾಕೆ ನನಗೆ ಇಂಥ ಕ್ರೂರ ಅಂತ್ಯ? ಈ ದುರಂತವೇ ನನ್ನ ಹಣೆಬರಹವೇ? ಇಂಥ ಹಣೆಬರಹ ಬರೆದ ಭಗವಂತನೇ, ನಾನೇನು ಮಾಡಿದ್ದೆ ನಿನಗೆ? ನಾನೇನು ಮಾಡಿದ್ದೆ ನಿನಗೆ? ನಾನು ಸಾವಿರ ಕನಸು ಹೊತ್ತು ಬಂದಿದ್ದೆ, ಸಾಧನೆಯ ಹಾದಿ ಕಾಯುತ್ತಿದ್ದೆ. ಆದರೆ ನನ್ನೆಲ್ಲ ಕನಸುಗಳು ಭೂತಾಯಿಯ ಮಡಿಲಲ್ಲಿ ಮಣ್ಣಾಗಿ ಹೋದವು. ಎಷ್ಟು ನರಳಾಡಿದರೂ ಕಿರುಚಾಡಿದರೂ ಯಾರೂ ಬರಲಿಲ್ಲ, ಯಾರೂ ಬರಲಿಲ್ಲ. ಕೊನೆಗೆ ನೀನೂ ಬರಲಿಲ್ಲವಲ್ಲ ಭಗವಂತ, ನೀನೂ ಬರಲಿಲ್ಲ. ಎಲ್ಲರನ್ನು ಸಂಹರಿಸುವ ಶಕ್ತಿಯಾಗುತ್ತಾಳೆ ಎಂದು ಕಾಯುತ್ತಿದ್ದ? ಇಲ್ಲ, ಇಲ್ಲ, ನನ್ನಲ್ಲಿ ಆ ಶಕ್ತಿ ಉಳಿದಿರಲಿಲ್ಲ. ತಾವು ಜನಿಸಿ ಬಂದ ಹಾದಿಗೆ ಮಣ್ಣು ಎರಚಿದರಲ್ಲ. ಯಾವ ಹೆಣ್ಣಿಗೂ ಇಂಥ ಕ್ರೂರ ಅಂತ್ಯ ಆಗದಿರಲಿ. ಈಗಲೂ ನಂಬಿರುವೆ, ನಂಬಿಕೆಯಿಟ್ಟು ಬೇಡುತ್ತಿರುವೆ ನನ್ನಪ್ಪ ಅಣ್ಣಪ್ಪ ಮಂಜುನಾಥ ಸ್ವಾಮಿಯ ದುಷ್ಟರ ಸಂಹಾರ ಯಾವಾಗ ಎಂದು, ಯಾವಾಗ ಎಂದು. ನನ್ನ ತಾಯಿ ದಿನ ದಿನ ಕಣ್ಣೀರಿಡುತ್ತಿರುವಳು ನನ್ನ ನೆನೆದು. ನನ್ನಿಂದ ಇದನ್ನೆಲ್ಲವನ್ನು ನೋಡಲಾಗುತ್ತಿಲ್ಲ ಭಗವಂತ, ಮುಕ್ತಿ ಕೊಟ್ಟು ಬಿಡು, ಮುಕ್ತಿ ಕೊಟ್ಟು ಬಿಡು ನನ್ನ ಆತ್ಮಕ್ಕೆ ಭಗವಂತ, ಮುಕ್ತಿ ಕೊಟ್ಟು ಬಿಡು. ಇಂತಿ ನಿಮ್ಮ ದುರದೃಷ್ಟವಂತೆ ಸೌಜನ್ಯ.